ಕದಂಬರ ರಾಜಧಾನಿ ಬನವಾಸಿ ಹತ್ತಿರ ಕ್ಯಾದಗಿ ಕೊಪ್ಪದಲ್ಲಿ ಮೂರು ದಿನದ ರೈತರ ವಿಚಾರ ಸಂಕಿರಣ ಕಾರ್ಯಕ್ರಮ ರಾಜ್ಯ ಅಧ್ಯಕ್ಷರಾದ ಚಂದ್ರಶೇಖರ್ ಕೋಡಿಹಳ್ಳಿಯವರು ಆಯೋಜಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಧಾರವಾಡ ಜಿಲ್ಲೆಯಿಂದ ಎರಡುನೂರ ಐವತ್ತು ರೈತರು ಹೋಗುತ್ತಿದ್ದೇವೆ ಎಂದು ಜಿಲ್ಲಾಧ್ಯಕ್ಷ ಫಾರೂಕ್ ಕಿಲೇದಾರ್ ಹೇಳಿದರು. ಧಾರವಾಡದಿಂದ ಕಾರ್ಯಕ್ರಮಕ್ಕೆ ಹೋರಾಟ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮೂರು ದಿನದ ವಿಶಿಷ್ಟ ಕಾರ್ಯಾಗಾರ ಇದ್ದು ರೈತರಿಗೆ ಅನುಕೂಲವಾಗುವ ಮಾಹಿತಿಗಳನ್ನು ಇಲ್ಲಿ ನೀಡಲಾಗುವುದು. ಅದರ ಉಪಯೋಗವನ್ನು ರೈತರು ಪಡೆದುಕೊಳ್ಳಬೇಕೆಂದು ಹೇಳಿದರು. ಕಾರ್ಯದರ್ಶಿಗಳಾದ ರಮೇಶ್ ಕಿತ್ತೂರ್ ಮಾತನಾಡಿ, ಎಲ್ಲ ತಾಲೂಕುಗಳ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು, ಗ್ರಾಮ ಘಟಕದ ಪದಾಧಿಕಾರಿಗಳು, ರೈತರು ಈ ವಿಚಾರ ಸಂಕಿರಣ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಹೊರಟಿದ್ದಾರೆ. ಈ ಸಂದರ್ಭದಲ್ಲಿ ಚಂದ್ರಶೇಖರ್ ಕಬ್ಬೂರ್, ಬಸಪ್ಪ ದೊಡ್ಡವಾಡ, ಮಂಜು ಹುಡೇದ್, ಈರಣ್ಣ ಶೆಟ್ಟನವರ್, ಮಂಜುಳಾ ಹಿರೇಮಠ್, ಭಾರತ್ ಅರ್ವಾಳ್ ಸೇರಿದಂತೆ ಮೊದಲಾದವರು ಇದ್ದರು.
ನಮ್ಮ ಕೋಡಳ್ಳಿ ರಾಜ್ಯಾಧ್ಯಕ್ಷರ ಕೋಡಳ್ಳಿ ಚಂದ್ರಶೇಖರ್ ಅವರು ಶಿರಸಿ ಸಮೀಪದಲ್ಲಿ ಬನವಾಸ್ ಅಂತ ಊರಿನಲ್ಲಿ ಸಮಾವೇಶ ಇಟ್ಟಾರ. ರೈ ಆ, ರೈತರಿಗೆ ರೈತರಿಗೆ ವಿಚಾರ ಕೊಡ್ಲಿಕ್ಕೆ ನಮ್ಮ ರಾಜ್ಯಾಧ್ಯಕ್ಷರ ರೈತರು ರೈತರಿಗೆ ಹೆಂಗೋ ಒಂದು ಸರ್ಕಾರದಿಂದ ಹೋರಾಟ ಮಾಡಬೇಕು, ಆಮೇಲೆ ಬೀಜದ ಬಗ್ಗೆ, ಆಮೇಲೆ ಬ್ಯಾಂಕ್ ಮತ್ತು ಮೈಕ್ರೋ ಫೈನಾನ್ಸ್ದಿಂದ ಏನೇನು ರೈತರ ತ್ರಾಸ ಕೊಡಕತ್ತಾರ ಮತ್ತು ಕಮತ್ತು ಹೆಂಗೆ ಮಾಡಬೇಕು, ಹೆಂಗೆ ನಾವು ರೈತರ ಮುಂದೆ ಬೆಳಿಬೇಕು, ಈ ಎಸ್ಕಾಮ್ ಬಗ್ಗೆ, ಆ, ಯಾಕಂದ್ರೆ ಎಸ್ಕಾಮ್ ಈಗ ಪ್ರೈವೇಟ್ ಮಾಡೋರು ಅದಾರ. ಎರಡನೇದು ಈ ಭೂ ಸೈಜಿನ ಕಾಯ್ದೆ ಬಗ್ಗೆ ಇವು ಎಲ್ಲ ಚರ್ಚೆ ಮಾಡಕ್ಕೆ ಎಲ್ಲ ಜಿಲ್ಲೆದಂತ ರೈತರಿಗೆ ಅಲ್ಲಿ ಕೂರ್ಸಕತ್ತಾರ. ನಾವು ಧಾರವಾಡ ಜಿಲ್ಲೆದಿಂದ ನಾವು ಅಷ್ಟು ಕೂಡ ಹೊಂಟು. ಕೆಲವೊಂದು ಗಾಡಿಗಳು ಮುಂದೆ ಹೋಗ್ಯಾವ, ನಾವು ಹಿಂದೆ ಹೊಂಟೇವ. ಇವ ಈ ಮೂರು ದಿವಸ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಬರ್ಬೇಕಂತ ನಾವು ಧಾರವಾಡ ಜಿಲ್ಲಾದಿಂದ ಹೊಂಟೇವು.
ತಮ್ಮ ಹೆಸರು?
ಆ, ಫಾರೂಕ್ ಕಿಲ್ಲೆದಾರ್.
ಏನದಿರ್ತಾವ?
ಆ, ಜಿಲ್ ಜಿಲ್ಲಾ.
ಧಾರವಾಡ ಜಿಲ್ಲೆಯಿಂದ ಸುಮಾರು ಐದುನೂರು ಜನ ಕಾರ್ಯಾಗಾರದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಈಗಾಗಲೇ ನಮ್ಮ ಕಾರ್ಯಕರ್ತರು ಒಂದಿಷ್ಟು ಗಾಡಿಗಳೆಲ್ಲ ಹೋಗಿದಾವೆ. ನಾವು ಜಿಲ್ಲಾಧ್ಯಕ್ಷರ ಒಟ್ಟಿಗೆ ಈಗ ಹೊರಡ್ತಾ ಇದ್ದೇವೆ. ಅಲ್ಲಿ ಮುಖ್ಯವಾಗಿ ಏನಪ್ಪ ಅಂದರೆ ರೈತರ ಬಗ್ಗೆ ಮಾಹಿತಿ ಕೊಡುವಂಥದ್ದು ಒಂದು ಕಾರ್ಯಾಗಾರ, ಅಂದರೆ ಮೂರು ದಿವಸದ್ದು ಒಂದು ತಿಳುವಳಿಕಾ ಶಿಬಿರ. ರೈತರ ಬಗ್ಗೆ ಆಗು ಹೋಗುಗಳು ಇರ್ಬೋದು ಮತ್ತು ಮುಂದೆ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಧಾರವಾಡ ಜಿಲ್ಲೆಯ ಕಾರ್ಯಕರ್ತರು. ಈಗ ನಾವು ಧಾರವಾಡದಿಂದ ಬನವಾಸಿ ಹತ್ತಿರ, ಕದಂಬರ ರಾಜ್ಯ ಬನವಾಸಿ ಹತ್ತಿರ ಇರುವಂಥ ಕ್ಯಾದಗಿ ಕೊಪ್ಪದಲ್ಲಿ ಮೂರು ದಿನದ ವಿಚಾರ ಸಂಕಿರಣ.